ನೋಡಿ ಯಾವ ಸಂಘಟನೆ ಹೇಳಿದ್ದಾರೆ ಅದು ಸ್ವಾಗತ ನನ್ನದೇನಾದರೂ ತೋಟದಲ್ಲಿ ಆ ಥರದ ಏನಾದರೂ ಒತ್ತುವರಿ ಇದ್ಬಿಟ್ರೆ ಮೊದಲನೇದಾಗಿ ಬಂದ್ಬಿಟ್ಟು ಅದನ್ನೇ ತರಗೊಳಿಸಲಿ ಯಾರು ಬೇಡ ಅಂತ ಹೇಳಿದ್ರೆ ಅಲ್ಲ ನಾನಲ್ಲಿ ಆಫೀಸರ್ಸ್ಗೆ ಹೇಳ್ತಾ ಇದ್ದೀನಿ ನಿಮ್ಮ ಮೂಲಕ ಆಫೀಸರ್ಸ್ಗೆ ಹೇಳ್ತಾ ಇದ್ದೀನಿ ಯಾವುದೇ ಆಫೀಸರ್ಗಳು ಬಂದ್ಬಿಟ್ಟು ಜಾಯಿಂಟ್ ಸರ್ವೆ ಮಾಡಲಿ ಜಾಯಿಂಟ್ ಸರ್ವೆ ಮಾಡಿದ ಮೇಲೆ ಯಾವುದಾದ್ರೂ ಲ್ಯಾಂಡ್ ನಾವು ಒತ್ತುವರಿ ಮಾಡ್ಸಿ ನಮ್ಮ ತೋಟ ಕಂಪನಿ ತೋಟದಲ್ಲಿ ಇದ್ದರೆ ಹಾಂ ಅದನ್ನು ಮುಂಚೆನೇ ಆಗಲಿ ಈಗಲೂ ಇರಲಿ ಅದನ್ನು ತರಗೊಳಿಸೋಂಥ ಕೆಲಸ ಮಾಡ್ತೀವಿ ನಾವು ನೋಡಿ ನಮ್ಮದು ಇಲ್ಲಿ ನಮಗೆ ಇರುದಿದ್ರೆ ನಾವು ಅದನ್ನು ಮಾಡ್ತಾ ಇರಲಿಲ್ಲ ಈಗ ನಮಗೆ ಇದೆಯಾ ಇಲ್ಲವೋ ಅಂತ ಗೊತ್ತಾಗಬೇಕಲ್ಲ ನಮ್ಮ ಇದರಲ್ಲಿ ಯಾವುದೇ ಕೋರ್ಟ್ ಆದೇಶ ಮೊದಲು ಮಸ್ಕಿಲ್ ಇದರಲ್ಲಿ ಇತ್ತು ನಾವು ಎಸ್ಟೇಟ್ ತೆಗೆಯೋ ಮೊದಲು ಅಲ್ಲಿ ಒತ್ತುವರಿ ಆಗಿದೆ ಅದನ್ನೆಲ್ಲ ಒತ್ತುವರಿಯನ್ನು ನಾವು ಬಿಟ್ಟುಕೊಟ್ಟಿದ್ದೀವಿ ಅದ್ರದ್ದು ಟೋಟಲ್ ಫಾರೆಸ್ಟ್ ಆಫೀಸ್ ರೆಕಾರ್ಡ್ಸ್ ಇದು ಯಾವುದು ಒತ್ತುವರಿಯನ್ನು ಹೇಳಬೇಕಲ್ಲ ನಾನು ಈಗ ನಮ್ಮದೆಲ್ಲ ಎಸ್ಟೇಟ್ಗಳು ಹಂಗೆ ಬಿಡ್ಲಿಕ್ಕೆ ಆಗ್ತದಾ ಅದು ಯಾವ್ದು ಒತ್ತುವರಿ ಈಗ ಅವರಿಗೆ ನಾನು ಜಗದೀಶ್ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅವರಿಗೆ ನಾನು ಫೋನಲ್ಲಿ ಮಾತಾಡ್ತೀನಿ ಅವರೇನಂತ ಕೊಡ್ಲಿ ಕೊಟ್ಟುಬಿಟ್ಟು ಅದಕ್ಕೆ ಅದನ್ನು ಒತ್ತುವರಿ ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ ನ್ಯೂಸ್ ಕರ್ನಾಟಕ ಸದಾ ನಿಮ್ಮ ಜೊತೆ